ನಮಸ್ಕಾರ ಸ್ನೇಹಿತರೆ, ಶ್ರೀ ಕ್ಷೇತ್ರ ಭಕ್ತ ಮುನೇಶ್ವರ ಸ್ವಾಮಿ ಹೊಸದಾಗಿ ದೇವಸ್ಥಾನ ಓಪನ್ ಆಗಿದೆ. ಇದರ ಪ್ರಮುಖ ಅಂಶ ಏನಂತಂದ್ರೆ, ಯಾವುದೇ ಭಕ್ತರು ತಮ್ಮ ಸಮಸ್ಯೆಗಳೇನೇ ಇದ್ರೂ ಇಲ್ಲಿ 9 ಕಡ್ಡಿನ 3 ಸುತ್ತು ಪ್ರದಕ್ಷಿಣೆ, 108 ಲಿಂಗಗಳ ಪ್ರತಿಷ್ಠಾಪನೆ ಆಗಿದೆ. 3 ಸುತ್ತು ಪ್ರದಕ್ಷಿಣೆ ಮಾಡಿದ್ರೆ ಕ್ಷಣಾರ್ಧದಲ್ಲೇ ಅವರ ಕಷ್ಟಗಳು ಮಾಯ ಆಗುವಂಥದ್ದು. ಮತ್ತೆ ಇಲ್ಲಿ ಬಸವಣ್ಣ ಮೇನ್ ಇಂಪಾರ್ಟೆಂಟ್ ಅಂದ್ರೆ ನಂದಿ, ನಂದಿಯ ಆಶೀರ್ವಾದ ಕೂಡ ಇಲ್ಲಿ ಸಿಗುತ್ತೆ. ನಿಮ್ಮ ಯಾವುದೇ ರೀತಿ ಕಷ್ಟಗಳಿರಲಿ, ಸಂತಾನದ ಆಗಿರ್ಲಿ, ಮತ್ತೆ ಗಾಳಿ ಸೋಂಕು, ಮತ್ತೆ ಇನ್ನಿತರ ಯಾವುದೇ ಸಮಸ್ಯೆಗಳು, ಮದುವೆ ಆಗಿಲ್ದಲೇ ಇರುವಂಥದ್ದು, ಈ ತರ ಸಮಸ್ಯೆಗಳು ಯಾವುದೇ ಇದ್ರೂ ಎಲ್ಲದಕ್ಕೂ ಇಲ್ಲಿ ಪರಿಹಾರ ಇದೆ.
ಕರ್ನಾಟಕದಲ್ಲೇ ಪ್ರಪ್ರಥಮವರೆಗೆ 108 ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿರೋ ಏಕೈಕ ದೇವಸ್ಥಾನ ಅಂದ್ರೆ ಶ್ರೀ ಕ್ಷೇತ್ರ ಭಕ್ತ ಮುನೇಶ್ವರ ಸ್ವಾಮಿ, ನಂದೀಶ್ವರ ಸ್ವಾಮಿ ಕ್ಷೇತ್ರ. ಇದು ಬಂದ್ಬಿಟ್ಟು ಮಾದಗೊಂಡನಹಳ್ಳಿ, ಸೋಲೂರು, ನೆಲಮಂಗಲ ನಿಯರೆಸ್ಟ್ ಇದೆ. ನಮಸ್ಕಾರ.